ಯಾವಾಗ ಮನುಷ್ಯ ಹುಟ್ಟಿದ್ನೋ ಆಗ್ಲೇ ಅವನ ಗುರುತು ಪರಿಚಯನೂ ಹುಟ್ಟಿದೆ. ಮತ್ತಿವತ್ತಿನ ಯುಗದಲ್ಲಿ ವ್ಯಕ್ತಿಯ ಬೆಲೆನ ಮಾತಿನಲ್ಲಿ ಅಳೆಯೋದೇ ಅವನಿಗೆ ಯಾರ ಜೊತೆ ಪರಿಚಯ ಇದೆ ಅನ್ನೋದು, ಅವನ ಪರಿಚಯ ಯಾವ ಮಟ್ಟದಲ್ಲಿ ಇದೆ ಅಂತ ನೋಡಿ. ಯಾಕೆಂದ್ರೆ ನಿಮ್ಮ ಅಕ್ಕಪಕ್ಕದಲ್ಲೂ ಬೇಕಾದಷ್ಟು ಜನ ಇರಬಹುದು, ತಮ್ಮ ಪರಿಚಯದ ಬಲದಿಂದ ತಮ್ಮ ಕೆಲಸ ಪಡ್ಕೊಳ್ಳೋರು. ಇಂಥವ್ರು ತುಂಬಾ ಜನ ಇರ್ತಾರೆ, ಪರಿಚಯದಿಂದ ಕೆಲಸ ಪಡ್ಕೊಳ್ಳೋರು, ದುಡ್ಡು ಮಾಡ್ಕೊಳ್ಳೋರು. ಆದ್ರೆ ನೀವು ಸ್ವಲ್ಪ ಯೋಚನೆ ಮಾಡಿ, ಇದು ಸರಿನಾ? ಪರಿಚಯದಿಂದ ಬಂದ ಕೆಲಸ ನಿಮ್ ಜೊತೆ ಎಲ್ಲಿ ತನಕ ಇರುತ್ತೆ ಅಂದ್ರೆ ಅವ್ರ ಜೊತೆ ನಿಮ್ಮ ಸಂಬಂಧ ಚೆನ್ನಾಗಿರೋ ತನಕ. ಸಂಬಂಧದಲ್ಲಿ ಕಹಿ ಬಂತು ಅಂದ್ರೆ ಆಗ ಕೆಲಸ ಕೈಯಿಂದ ಜಾರ್ ಹೋಗುತ್ತೆ. <laughs> ಹಾಗಾದ್ರೆ ಈಗ ಏನ್ ಮಾಡ್ಬೇಕು? ಇದಕ್ಕೆ ಉತ್ತರ ಏನು ಅಂದ್ರೆ ಕೆಲಸ. ನಿಮ್ಮ ಕೆಲಸನ ಪೂರ್ತಿ ಮನ್ಸಿಟ್ಟು ಮಾಡಿ, ನಿಮ್ಮ ಕೆಲಸನ ನಿಶ್ಚಯದಿಂದ ಮಾಡಿ. ಯಾಕೆಂದ್ರೆ ಪರಿಚಯದಿಂದ ಸಿಕ್ಕ ಕೆಲಸ ತುಂಬಾ ಕಾಲ ಉಳಿಯೋದಿಲ್ಲ. ಆದ್ರೆ ಕೆಲಸದಿಂದ ಸಿಕ್ಕ ಪರಿಚಯ ಯುಗ ಯುಗಗಳ ತನಕ ಉಳಿದಿರುತ್ತೆ. ರಾಧೇ ರಾಧೆ.